ರೇಣುಕಾಸ್ವಾಮಿ ಹತ್ಯೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿ ಇಂದು ಬಸವೇಶ್ವರ ಸಮಾಜ ಸೇವಾ ಸಂಘ, ಜಂಗಮ ಸಮಾಜ ಹಾಗೂ ಇತರೆ ವೀರಶೈವ ಸಂಘಟನೆಗಳು ಸೇರಿ ಶಿವಮೊಗ್ಗದಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಶಿವಮೊಗ್ಗ ನಗರದ ಗೋಪಿ ವೃತ್ತದಿಂದ ಬಿಳಕಿ ಮಠದ ರಾಚೋಟಿ ಶಿವಾಚಾರ್ಯ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನಾ ಮೆರವಣಿಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬಂದು ಮನವಿ ಸಲ್ಲಿಸಲಾಯಿತು. ರೇಣುಕಾಸ್ವಾಮಿಯನ್ನು ದರ್ಶನ್ ಹಾಗೂ ಇತರೆ ಆರೋಪಿ ಹತ್ತೊಂಬತ್ತು ಅಭಿಮಾನಿಗಳ ಬಳಗದ ಹತ್ತೊಂಬತ್ತು ಅಭಿಮಾನಿಗಳ ತಂಡದ ಮೂಲಕ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ನೀಡಿ ರಾಕ್ಷಸ ಪ್ರವೃತ್ತಿ ಮೆರೆದಿದ್ದಾರೆ. ತಪ್ಪಿತಸ್ಥರಿಗೆ ಎಷ್ಟೇ ಪ್ರಭಾವಿತರಾದರೂ ಕೊಲೆ ಆರೋಪಿಗೆ ಶಿಕ್ಷೆ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಅಯ್ಯಯ್ಯೋ, ನಾವೆಲ್ಲರೂ ಕೂಡ ಜೋರಾಗಿ ನಮ್ಮ ಧ್ವನಿಯನ್ನು ಜೋಡಿಸ್ತಾ ಇದ್ದೇವೆ. ಹಾಗಾಗಿ ನಿಮ್ಮೆಲ್ಲರೂ ಆ ನಾಗರಿಕರ ಬೆಂಬಲದಿಂದ ಆ ಕಾನೂನು ಇನ್ನೂ ಗಟ್ಟಿಯಾಗುತ್ತೆ. ಯಾರು ಕೂಡ ತಪ್ಪು ಮಾಡಿದಂತವರು ಇದನ್ನ ತಪ್ಪಿಸಲಿದೆ. ಕಾನೂನಿನ ಪ್ರಕಾರ ಯಾವುದೇ ಕ್ರಮ ಕೈಗೊಂಡಿದ್ರು ಕೂಡ ನಾವೆಲ್ಲರೂ ಕೂಡ ಜೋರಾಗಿ ನಮ್ಮ ಧ್ವನಿಯನ್ನು ಬೇಕು ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕೇ ಬೇಕು. ಅಯ್ಯಯ್ಯೋ, ದುಷ್ಟ ಚಲನಚಿತ್ರ ಚಲನಚಿತ್ರ ದರ್ಶನ್ಗೆ ಭಾರತ್ ಮಾತಾ ಕಿ.
ದುರಹಂಕಾರಿ ಕೊಲೆಗಡುಕ ದರ್ಶನ್ಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕು ಬೇಕು ದರ್ಶನ್ಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಮಾನುಷವಾಗಿ ಕೊಲೆ ಮಾಡುತ್ತಿರುವ ಆತ್ಮೀಯ ವಿನಂತಿ ಇದೆ. ಈಗ ಇದೇ ತಿಂಗಳು ಒಂಬತ್ತನೇ ತಾರೀಕು ಸರ್ಕಾರದ ಮುಖ್ಯಮಂತ್ರಿಗಳು ಸಹ ಇನ್ನು ಆರು ತಿಂಗಳಲ್ಲಿ ಈ ಏನು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ. ಇವ್ರು ಯಾರೂ ಸಹ ಎಲ್ಲೂ ಒಂಚೂರು ತೊಂದರೆ ಆಗದಂಗೆ.
ಬಹಳ ದೊಡ್ಡ ವಿಜೃಂಭಣೆಯಿಂದ ಸ್ವಾಗತವನ್ನು ಮಾಡ್ತಾರೆ. ಅವರ ತಂದೆ ಸಿನಿಮಾದಲ್ಲಿ ಮಾತ್ರ ಖಳನಾಯಕರಾಗಿ, ಈತ ನಿಜ ಜೀವನದಲ್ಲೂ ಖಳನಾಯಕನಾಗಿ.
ಅನ್ನೋದನ್ನು ಸಾಬೀತು ಮಾಡಿದ್ದಾರೆ. ಇಂಥ ದರ್ಶನ್ ಮತ್ತು ಅವರ ತಂಡಕ್ಕೆ ಕ್ರೂರಾತಿ ಕ್ರೂರವಾದಂತಹ ಶಿಕ್ಷೆ ಆಗಬೇಕು. ಆ ಶಿಕ್ಷೆಯನ್ನು ಕೊಡಿಸುವ ದಿಕ್ಕಿನಲ್ಲಿ ನಾನು ಪೊಲೀಸ್ ಇಲಾಖೆಯನ್ನ ಅತ್ಯಂತ ಧನ್ಯತೆಯಿಂದ ನೆನಪಿಸ್ಕೊಳ್ತೇನೆ. ಆತ ಎಷ್ಟೇ ಪ್ರಭಾವಿಯಾಗಿದ್ದರೂ ಕೂಡ ಅವರ ಸಂಘಟಕರೆಲ್ಲರನ್ನು ಬಂಧಿಸಿ ಕರ್ಕೊಂಡು ಬರ್ತಾ ಇದ್ದಾರೆ. ನೇರವಾಗಿ ಅಧಿಕಾರಿಗಳು ಅವರ ಮನೆಗೆ ಹೋಗಿ ಕರ್ಕೊಂಡು ಬಂದಿದ್ದಾರೆ. ಆನಂತರ ಯಾವುದೇ ಹಸ್ತಕ್ಷೇಪ ಇಲ್ಲದೆ ಸ್ವತಃ ಪೊಲೀಸ್ ಕಮಿಷನರ್ ಅವರು ನಿಂತ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆ ಕುಟುಂಬಕ್ಕೆ ನ್ಯಾಯವನ್ನ ಕೊಡಿಸಬೇಕಾಗಿದೆ ನಾವು ಅನ್ನುವಂಥ ಜವಾಬ್ದಾರಿಯ ಮಾತನ್ನು ಕೂಡ ಪೊಲೀಸ್ ಕಮಿಷನರ್ ಅವರು ಮಾತಾಡಿದ್ದಾರೆ. ಇವೆಲ್ಲವನ್ನು ಗಮನಿಸಿದಾಗ ಆ ಕ್ರೂರತ್ವವನ್ನ ಇಡೀ ಸಮಾಜ, ಎಲ್ಲ ಇಲಾಖೆಗಳು, ಅಧಿಕಾರಿಗಳು, ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಅಂತವರಿಗೆ, ಆ ದುಷ್ಟರಿಗೆ ಶಿಕ್ಷೆ ಆಗಬೇಕು. ನಮ್ಮ ಯುವಕರುಗಳು ಕೂಡ ಸಿನಿಮಾ ನಟರ ಆಂತರಿಕ ಬದುಕನ್ನು ಅರ್ಥ ಮಾಡಿಕೊಳ್ಳದೆ ಅವರ ಅನುಯಾಯಿಗಳಾಗಿ ಅವರ ಭಾವಚಿತ್ರಗಳಿಗೆ ಹಾಲೇರುವಂಥದ್ದು ಮಾಡುವಂತ ಈ ಹುಚ್ಚಾಟಗಳನ್ನು ನಿಲ್ಲಿಸಿ ತಮ್ಮ ಬದುಕಿನೊಳಗೆ ಯಾರು ಆದರ್ಶರಾಗಬೇಕು ಅಂತ ಆಯ್ಕೆ ಮಾಡಿಕೊಳ್ಳುವಂತ ಸಂದರ್ಭ ಕೂಡ ಬಂದಿದೆ. ನಮ್ಮ ರೇಣುಕಾಸ್ವಾಮಿ ದಿವಂಗತರಾಗಿರ್ತಂಥವ್ರು ಕೂಡ ಆ ದರ್ಶನ್ನ ಒಂದು ಕಾಲದ ಅಭಿಮಾನಿ ಆಗಿದ್ದರು ಅನ್ನೋದು ಇದು ಅತ್ಯಂತ ದುಃಖದ ಸಂಗತಿ. ಅವರು ಮಾಡಿದಂತ ಒಂದು ಸಣ್ಣ ತಪ್ಪಿಗೆ ಘೋರವಾದಂತ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಯಾರಾದರೂ ಸೈಕಲ್ ಸರ್ಕಲ್ ಅಲ್ಲಿ ರಾಂಗ್ ಸೈಡ್ ಹೋದ್ರೆ ಮರಣದಂಡನೆಯನ್ನು ಕೊಡಬಹುದೇ ಅನ್ನುವಂತ ರೀತಿಯಲ್ಲಿ ಶಿಕ್ಷೆಯ ಪ್ರಮಾಣ ಅಗಾಧವಾದಾಗಿದೆ. ಇಂಥ ಕ್ರೂರ ಮೃಗಗಳು ಸಮಾಜದ ಮಧ್ಯೆ ಇರೋಕೆ ಅನರ್ಹರು. ಇಂಥವರನ್ನ ಸರ್ಕಾರ ಎಲ್ಲ ದಾಖಲೆಗಳನ್ನ ಸಂಗ್ರಹಿಸಿ ಪರಿಣಿತ ವಕೀಲರಿಂದ ಮರಳೇಶ್ವರ.